ಲೇಕ್ಷ, ನೀನು ಸಂಡೇ ಬಂತಂದ್ರೆ ಮಹಾಭಾರತ ನೋಡ್ತೀಯಲ್ಲ, ಟೈಮ್ ಪಾಸ್ ಮಾಡ್ತಿದ್ಯಾ ಇಲ್ಲ ಏನಾದ್ರು ಕಲಿತಿದ್ಯಾ?
ನಾನು ಕಲಿತಿದ್ದೀನಿ ಅಕ್ಕ.
ನಿಜ ಕಲಿತಿದ್ಯಾ?
ಹೌದು ಅಕ್ಕ.
ಹಂಗಾರೆ ನಾನು ಸ್ವಲ್ಪ ಕ್ವಶನ್ಸ್ ಕೇಳ್ತೀನಿ, ಆನ್ಸರ್ ಮಾಡ್ತೀಯಾ?
ಆಯ್ತು ಅಕ್ಕ.
ಭಗವದ್ಗೀತೆಯಲ್ಲಿ ಒಟ್ಟು ಎಷ್ಟು ಅಧ್ಯಾಯ ಇವೆ?
18.
ಭೀಷ್ಮನ ತಂದೆ ಯಾರು?
ಶಾಂತನು.
ಭೀಷ್ಮನ ನಿಜವಾದ ಹೆಸರೇನು?
ದೇವವ್ರತ.
ಅರ್ಜುನನು ಯಾರ ವರದಿಂದ ಜನಿಸಿದರು?
ಇಂದ್ರ.
ಮಹಾಭಾರತವನ್ನು ಯಾವ ಭಾಷೆಯಲ್ಲಿ ಬರೆದಿದ್ದಾರೆ?
ಸಂಸ್ಕೃತ.
ಕೌರವ ಸೇನೆಯ ಮೊದಲ ದಂಡನಾಯಕ ಯಾರು?
ಭೀಷ್ಮ.
ಭೀಷ್ಮನು ತನ್ನ ಸಾವಿಗೆ ಯಾವ ಸಮಯವನ್ನು ಆರಿಸಿಕೊಂಡಿದ್ದನು?
ಉತ್ತರಾಯಣ.
ಮಹಾಭಾರತ ಯುದ್ಧದಲ್ಲಿ ಸಮಯದಲ್ಲಿ ದ್ರೋಣಾಚಾರ್ಯರ ವಯಸ್ಸೆಷ್ಟಾಗಿತ್ತು?
85.
ಕರ್ಣನನ್ನು ಅಂಗದೇಶದ ರಾಜನಾಗಿ ಯಾರು ಮಾಡಿದರು?
ದುರ್ಯೋಧನ.
ಶಿಶುಪಾಲನನ್ನು ಕೊಲ್ಲಲು ಶ್ರೀಕೃಷ್ಣ ಯಾವ ಆಯುಧವನ್ನು ಬಳಸಿದರು?
ಸುದರ್ಶನ ಚಕ್ರ.
ಅರ್ಜುನನ ಶಂಖದ ಹೆಸರೇನು?
ದೇವದತ್ತ.
ದಶನಾಮವನ್ನು ಹೊಂದಿದ ಪಾಂಡವ ಯಾರು?
ಅರ್ಜುನ.
ಶ್ರೀಕೃಷ್ಣನು ವಿಷ್ಣುವಿನ ಎಷ್ಟನೇ ಅವತಾರ?
ಶ್ರೀಕೃಷ್ಣನು ವಿಷ್ಣುವಿನ ಎಂಟನೇ ಅವತಾರ.
ಕರ್ಣನಿಗೆ ಎಷ್ಟು ಜನ ಪತ್ನಿಯರು?
ಇಬ್ಬರು.
ಲೇಕ್ಷ, ಇಷ್ಟೊಂದು ಕಲ್ತ್ಕೊಂತಿದ್ಯಾ ನೋಡ್ಕೊಂಡು? ಕಲಿ, ನಾಳೆ ಇನ್ನೊಂದು ಸ್ವಲ್ಪ ಕ್ವಶನ್ಸ್ ರೆಡಿ ಮಾಡ್ಕೊಂಡ್ ಬರ್ತೀನಿ.
ಆಯ್ತು ಅಕ್ಕ.